ಸ್ವಲ್ಪ ಬೆವರೆಲ್ಲ ಬರ್ತಿತ್ತು ಅವ್ರಿಗೆ, ಒರೆಸ್ಕೋತಾ ಇದ್ರು.
ನಾವು ತಂಬುಳಿ ಮನೆಯದ ವಿಡಿಯೋವನ್ನ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಇವತ್ತಿಲ್ಲಿ ಅಖಿಲ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮದಲ್ಲಿ ಇವತ್ತು ತಂಬುಳಿ ಮನೆಯದ ಇಟ್ಕೊಂಡಿದ್ದಾರೆ.
ಐವತ್ತು ರೂಪಾಯಿ ಮೇಡಮ್.
ಇಲ್ಲಿ ಯಾವ್ಯಾವ ತಂಬುಳಿ ಇದೆ ಅಂತ ಹೇಳಿ ಹೇಳ್ಬೋದಾ?
ಮೇಡಮ್, ಮ್ಯಾಂಗೋ ಜಿಂಜರ್ ಇದೆ,
ಹಾ
ಪಪ್ಪಾಯಕಾಯಿ
ಟೆಂಡರ್ ಮ್ಯಾಂಗೋ ಇದೆ, ಬ್ರಾಹ್ಮಿ ಇದೆ, ಟರ್ಮರಿಕ್ ಇದೆ, ಲೆಮನ್ ಗ್ರಾಸ್ ಇದೆ.
ಐವತ್ತು ರೂಪಾಯಿ ಸರ್.
ಐದು ತಂಬುಳಿಗಳ ವಿಶೇಷತೆ.
ಹಾ ಅದೇ ಐದು ತಂಬುಳಿ ಇದೆ. ಇನ್ನು ನಾಳೆನೂ ಇದೆ.
ಹೌದು ಹೌದು, ನಾಳೆ ಇರುತ್ತೆ.
ನಾಳೆ ಯಾವ ತಂಬುಳಿ? ನಾಳೆ ಮತ್ತೆ ಬೇರೆ ತಂಬುಳಿ ಇರುತ್ತೆ.
ನಾಳೆ ಬೇರೆ ಬೇರೆ ಬರುತ್ತೆ. ಇಲ್ಲ, ಹೌದು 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 ಮೇಡಮ್.
ಅದೇ ನಿಮ್ಮಲ್ಲೇ ಒಂದು ಐವತ್ತು ವೆರೈಟಿ ಇದೆ. ನಾನು ಅಲ್ಲಿ ಸೀತಾ ಸರ್ಕಲ್ ಇರೋ ಅದನ್ನ ಭೇಟಿಯಾಗಿ ನಾನು ವಿಡಿಯೋ ಮಾಡಿದ್ದೆ.
ಹೌದು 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 ಹೌದು. ಸರಿ
ಇವತ್ತು ಇಲ್ಲಿದ್ದವಾಗ ನಿಮ್ಮ ಜೊತೆಗೆ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ಕೊಳ್ಳೋಣ ಅಂತ ನೋಡಿದ್ದು.
ಸರಿ ಸರ್, ಓಕೆ.
ಅದು ಯಾವ್ದು?
ಸರಿ ಸರ್.
ಹಾ, ಅಪ್ಪೆ ಅಪ್ಪೆ ಹುಳಿ ಅಂತೀವಲ್ಲ, ಅದು ಅಪ್ಪೆ ಹುಳಿ ಇದು ಇದು ಇದೆ. ಆದ್ರೆ ಇದು ನೀರಾಗಿದ್ರು ರುಚಿಯಾಗಿರುತ್ತೆ. ಇದನ್ನೆಲ್ಲ ಮಾಡೋ ವಿಧಾನ ಎಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಈ ತಂಬುಳಿ ಮನೆಯಲ್ಲಿ ಕುಡಿಯೋ ರುಚಿನೇ ಬೇರೆ ಇರುತ್ತೆ. ಹಣ ಕೊಟ್ಟಾದ್ರೂ ನೀವು ಅಂದ್ರೆ ನಮ್ಮಲ್ಲಿ ನಾವು ಇದು ದಿನನಿತ್ಯ ಮಾಡ್ತೀವಿ. ಆದ್ರೆ ಹಣ ಕೊಟ್ಟಾದ್ರೂ ತಗೊಳ್ಳೋದು ಅಂದ್ರೆ ನಾವು ಬೇರೆಯವರಿಗೆಲ್ಲ ಗೊತ್ತಿರೋದಿಲ್ಲ ಅಂದ್ರೆ ಸಣ್ಣ ಹರೇ ರಾಮ ಇದಂತ ವಿಷ್ಣು ಸಹಸ್ರಮದ್ದು.
ಅರೇ
ಇದು ವಿಷ್ಣು ಸಹಸ್ರದ ಬಗ್ಗೆ ಒಂಚೂರು ಹೇಳ್ಬೋದಾ ಇದು?
ಅವಶ್ಯ.
ಹಾ
ಇದು ಮೇಡಮ್, ಇದು ವಿಷ್ಣು ಸಹಸ್ರನಾಮ ಲೇಖನ ಯಜ್ಞ ಅಂತ ಒಂದು ರಾಮಚಂದ್ರಾಪುರ ಮಠದ ಪ್ರಾಜೆಕ್ಟು.
ಹಾ ಹಾ ಹಾ
ಇದನ್ನ ವಿಷ್ಣು ಸಹಸ್ರನಾಮ ಕ್ಷೇತ್ರ ನಿರ್ಮಾಣಕ್ಕಾಗಿ ಮಾಡ್ತಾ ಇರುವಂಥದ್ದು. ಇಹಕ್ಕೂ ಆಯ್ತು ಪರಕ್ಕೂ ಆಯ್ತು. ನೂರ ಐವತ್ತೊಂದು ರೂಪಾಯಿ ಸೇವಾ ಕಾಣಿಕೆ. ಇದರಲ್ಲಿ ಬರೆಯೋ ಪುಸ್ತಕ ಇದೆ, ಓದೋ ಪುಸ್ತಕವೂ ಇದೆ, ಒಂದು ಬರೆಯೋ ಪೆನ್ನು ಇದೆ, ಒಂದು ರಕ್ಷಾ ಸೂತ್ರವೂ ಇದೆ. ಈ ವರ್ಷ ಜನವರಿಯಿಂದ ಮುಂದಿನ ವರ್ಷ ಜನವರಿ ತನಕ ಅದರ ಅಂದ್ರೆ ಅಲ್ಲಿ ತನಕ ಬರಿಬಹುದು, ಅವಕಾಶ ಇದೆ.
ಅದಕ್ಕೆ ಅಂದ್ರೆ ವ್ಯಾಲಿಡಿಟಿ ಅಂದ್ರೆ ನಾವು ಬರೆಯೋಕೆ ಅವಕಾಶ ಅವಕಾಶ
ಅಷ್ಟು ಸಮಯ ಕೂಡ ಬೇಕಾಗ್ತದೆ. ನೂರ ಎಂಟು ಶ್ಲೋಕನ ನೂರ ಎಂಟು ಸಲ ಬರೆಯುವಂಥದ್ದು.
ಅದೇ ಅದು ಐದೈದೆ ಅದನ್ನ
ಹೌದು, ಒಟ್ಟಾರೆ ಒಂದು ನೂರ ಎಂಟು ಶ್ಲೋಕ ನೂರ ಎಂಟು ಸಲ ಬರೆದು ಮುಗ್ದಾಗ ಒಂದು ಯಜ್ಞ ಆಯ್ತು ಅಂತ ಲೆಕ್ಕ.
ಅದು ನಾವು ಓದೋ ಜೊತೆಗೆ ಬರೆಯೋದು ಒಂದಿದೆ.
ಬರೆಯೋದು ಆಗುತ್ತೆ.
ಅಂದ್ರೆ ಬರೆಯೋದ್ರಿಂದ ನಮ್ಗೆ ಇನ್ನೂ ಹೆಚ್ಚಿಗೆ ಜ್ಞಾನ ಆಗುತ್ತೆ.
ಹೌದು, ಖಂಡಿತವಾಗಿ.
ಮತ್ತೆ ನಾವು ನೆನಪಿನ ಶಕ್ತಿಯನ್ನ ಜ್ಞಾನ ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೂ ಆಗುತ್ತೆ.
ಹೌದು ಹೌದು, ಖಂಡಿತ.
ಮತ್ತೆ ಒಂದು ಪುಣ್ಯದ ಜೊತೆಗೆ ಇದೊಂದು ಒಳ್ಳೆ ಕೆಲಸ ಆಗುತ್ತೆ. ಆದ್ರೆ ಇದನ್ನ ನಾವೆಲ್ಲ ಮಾಡಿದೀವಿ. ಇದನ್ನ ಜನರಿಗೆ ಪರಿಚಯ ಮಾಡೋಕೆ ನಿಮ್ಮ ಹತ್ರ ಈ ವಿಷಯವನ್ನ ಕೇಳಿದ್ದು ತುಂಬಾ ಖುಷಿ ಆಯ್ತು.
ಧನ್ಯವಾದ, ಒಳ್ಳೇದಾಯ್ತು.
ನೋಡಿ, ನಿನ್ನೆ ನಿನ್ನೆ ಬಂದಾಗ ಇವರ ವಿಡಿಯೋ ಮಾಡಿದ್ದೆ. ಇವತ್ತು ಕೇಳಿದಾಗ ನೋಡಿ ತುಂಬಾ ಮಂದಿ ತಗೊಂಡಿದಾರಂತೆ. ತುಂಬಾ ಮಂದಿ ಇವರ ಅಂಗಡಿಯಿಂದ ಎಲ್ಲ ಈ ರೀತಿಯಾದ ಸರ ಅಂತೀವಿ ನಾವು, ನೀವು ಹಾರ ಅನ್ನಿ, ಯಾವ್ದು ಬೇಕಾದ್ರೂ ಅನ್ನಿ, ಇದನ್ನೆಲ್ಲ ತಗೊಂಡೋಗಿ ತುಂಬಾ ಮಂದಿ ಖುಷಿಯಿಂದ ಇದು ಮಾಡ್ಕೊಂಡಿದ್ದಾರೆ. ನಿಮ್ಗೂ ಬೇಕಾದ್ರೆ ನಾನು ಹೇಳಿದ್ನಲ್ಲ, ಪೇಜ್ ಲಿಂಕ್ ಅನ್ನ ಹಾಕಿರ್ತೀನಿ, ಬೇಕಿದ್ರೆ ತಗೋಬಹುದು. ಈ ಇದು ಕುರ್ಚಿ ಎಲ್ಲೂ ಸಿಗೋಲ್ಲ, ಇದು ಇದು ದುಡ್ಡು ಕೊಡದೆ ಇರುವಂತ ಕುರ್ಚಿ ಮಕ್ಕಳಿಗಾಗಿ ಮಾಡಿರೋದು.
ಮುಂದೆ ಹೋಗ್ಲಿಕ್ಕೆ ಹೀಗೆ ಓಡಿದ್ರೆ ಆಯ್ತು, ಮುಂದೆ ಹೋಗೋದು.
ಹೌದು, ಹೀಗೆ ಹೀಗೆ ಮಾಡಿದ್ರೆ ಆಯ್ತು. ಹೌದು, ಕೀಲಿ
ಹೇಳು.
ಎಡಕ್ಕೆ ಹೋಗ್ಬೇಕು ಅಂದ್ರೆ ತಲೆ ಹೀಗೆ ಮಾಡಿದ್ರೆ ಆಯ್ತು, ಬಲಕ್ಕೆ ಹೋದ್ರೆ ತಲೆ ಹೀಗೆ ಮಾಡಿದ್ರೆ ಆಯ್ತು ಅಷ್ಟೇ.
ಬೆಲ್ಲ
ಇದನ್ನೆಲ್ಲ ಮಕ್ಕಳಿಗೆ ಖುಷಿಯಾಗಿರೋದು ಇದು.
ಈಗಿರೋ ಮಕ್ಳು ಕಲಿಬೇಕು.
ಬೆಲ್ಲ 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 ತಗೊಂಡು ಬೆಲ್ಲ ಬೆಲ್ಲ ತಗೊಂಡೋಗಿ.
ಹೌದು. ಹಾ ಹಾ ಅದು ಬೆಲ್ಲ, ಜೋನಿ ಬೆಲ್ಲ. ಅದೇ ಜೋನಿ ಬೆಲ್ಲ ನೋಡಿ, ಇದು ನಮ್ಮೂರಿನಲ್ಲಿ ಸಿಗುವಂತದ್ದು ಜೋನಿ ಬೆಲ್ಲ. ಅಂದ್ರೆ ಇದು ತಾಜಾ ತಾಜಾ ಕಬ್ಬಿನ ಹಾಲನ್ನ ಬಿಸಿ ಮಾಡಿದಾಗ ಈ ರೀತಿ ಬೆಲ್ಲ ಆಗಿರುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಅನ್ನು ಸೇರಿಸಿರೋದಿಲ್ಲ. ನೀವು ಬೇಕು ಅಂದ್ರೆ ಇದು ಇಲ್ಲಿ ಈ ಶಾಪ್ ನಲ್ಲೂ ತಗೋಬಹುದು, ಇಲ್ಲಾಂದ್ರೆ ಗ್ರಾಮ ರಾಜ್ಯದಲ್ಲೂ ಸಿಗುತ್ತೆ, ಇಲ್ಲಾಂದ್ರೆ ನೀವು ಸಾಗರ ಹೊನ್ನಾವರ ಕಡೆ ಹೋದ್ರೂ ಸಿಗುತ್ತೆ. ಇದು ತುಂಬಾ ರುಚಿಯಾಗಿರುವಂತಹ ಬೆಲ್ಲ. ಅಂದ್ರೆ ಅಲ್ಲ ಅಂದ್ರೆ.
ವಿಷವನುಣಿಸಲು ಬಂದ ಅಸುರ ಪೂತನಿಯ ಕೊಂದೆ, ವಿಷವನುಣಿಸಲು ಬಂದ ಅಸುರ ಪೂತನಿಯ ಕೊಂದೆ, ವಶವಲ್ಲವ ಮಗನೇ ನಿನ್ನ ವಿಷವನುಂಡ ಬಾಯೋಳು, ವಶವಲ್ಲವ ಮಗನೇ ನಿನ್ನ ವಿಷವನುಂಡ ಬಾಯೋಳು, ಮುದ್ದುತ್ತಾರೋ ರಂಗ ಎದ್ದು ಬಾರೋ, ಮುದ್ದುತ್ತಾರೋ ರಂಗ ಎದ್ದು ಬಾರೋ.
ಗೌರಿ ಶಂಕರ ಗಿರಿಜಾ ಮನೋರಮಣ. ಪಾಹಿ ಪರಾತ್ಪರ ಪಾಹಿ ಕೃಪಾಕರ ಪರಶಿವ ಶಶಿಧರ ಸಾಂಬ ಶಿವ. ಪಾಹಿ ಪರಾತ್ಪರ ಪಾಹಿ ಕೃಪಾಕರ ಪರಶಿವ ಶಶಿಧರ ಸಾಂಬ ಶಿವ. ಜಯ ಪರಮೇಶ್ವರ ಜಯ ಜಗದೀಶ್ವರ ಹರ ಹರ ಶುಭಕರ ಸಾಂಬ ಶಿವ. ಚಂಚಲ ನಿರ್ಮಲನಿ ಶಿವ ನಿತ್ಯ ನಿರಂಜನ ನಿರ್ಮಲನಿ, ತೋರಿಸು ನೀ ಕರುಣಾ, ತೋರಿಸು ನೀ ಕರುಣಾ. ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ.
ಶ್ರದ್ಧೆಯಿಂದ, ಬದ್ಧತೆಯಿಂದ, ನಮ್ಮ ಜೀವನ ನಡವಳಿಕೆಗಳಿಂದ ಅನುಸರಿಸ್ತಾ ಬಂದಾಗ ನೀತಿ ಬ್ರಾಹ್ಮಣ್ಯ ಮೆರೆಯುತ್ತವೆ, ನೀತಿ ಬ್ರಾಹ್ಮಣ್ಯ ವಿಜೃಂಭಿಸುತ್ತೆ. ಬ್ರಾಹ್ಮಣ ಜನಾಂಗದವರು ಅತ್ಯಂತ ಜವಾಬ್ದಾರಿಯುತವಾಗಿ ಆಲೋಚಿಸಬೇಕಾದ ಅಗತ್ಯತೆ ಇದೆ. ನೋಡಿ, ನಿಷ್ಠುರವಾದ ಒಂದು ಸತ್ಯ ಏನು? ಐದು ಸಾವಿರ ವರ್ಷಗಳಿಂದಲೂ ಕೂಡ ಈ ಸನಾತನ ಪರಂಪರೆಯ ಬೆಳಕಿನಲ್ಲಿ ಬ್ರಾಹ್ಮಣ ಸಮುದಾಯ ಕೇವಲ ಶೇಕಡ ಮೂರರಷ್ಟು ಇರುವ ಬ್ರಾಹ್ಮಣರನ್ನೇ ಅವಲಂಬಿಸಿ ಅಭ್ಯುದಯವನ್ನು ಸಾಧಿಸಿಲ್ಲ. ಆ ಪ್ರಯತ್ನಕ್ಕೆ ನಾವು ಕೈ ಹಾಕಿಲ್ಲ. ಇಡೀ ಹಿಂದೂ ಸಮಾಜ ಅರ್ಥ ಮಾಡಿಕೊಳ್ಬೇಕು, ಪ್ರತಿಯೊಂದು ಜನಾಂಗದಲ್ಲಿರುವ ಸಜ್ಜನ, ಸಚ್ಚಾರಿತ್ರ್ಯ, ಸಾಮರ್ಥ್ಯವಂತ, ಚಿಂತನಶೀಲ, ಧನಾತ್ಮಕವಾಗಿ ಆಲೋಚಿಸುವ.